ಗದಗ ಜಿಲ್ಲೆ ನರಗುಂದ ಪಟ್ಟಣದ ಶ್ರೀ ವಿಶ್ವೇಶ್ವರಯ್ಯ ಪಾಲಿಟೆಕ್ನಿಕ್ ಡಿಪ್ಲೊಮೊ ಕಾಲೇಜಿನಲ್ಲಿ ನರಗುಂದ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶ್ರೀ ವಿವೇಕ್ ಯಾವಗಲ್ ಅವರ ಅಧ್ಯಕ್ಷತೆಯಲ್ಲಿ ಯುವನಿಧಿ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿವೇಕ್ ಯಾವಗಲ್, 2025ರ ಯುವನಿಧಿ ಕಾರ್ಯಕ್ರಮದ ನೋಂದಣಿ ಪ್ರಕ್ರಿಯೆಯು ಈಗಾಗಲೇ ಪ್ರಾರಂಭವಾಗಿದ್ದು, ಎಲ್ಲ ವಿದ್ಯಾರ್ಥಿಗಳು ಅದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯುವನಿಧಿ ಪ್ಲಸ್ ಕೌಶಲ್ಯ ತರಬೇತಿದಾರ ಆನಂದ್ ಹೊಂಬಾಳ್ ಹಾಗೂ ರಮೇಶ್ ಮತ್ತು ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ವೀರೇಶ್ ಚುಳಕ್ಕಿ, ಪ್ರಕಾಶ್ ಅಡಗಲಿ ಹಾಗೂ ಡಿಪ್ಲೊಮೊ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ.
ನಮ್ಮ ಗದಗಿನ ಉಸ್ತುವಾರಿ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರಾಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳನ್ನ ನಮ್ಮೆಲ್ಲರ ಒಳ್ಳೆಯದಾಗಿ ನಮಗ ಒಂದು ಉದ್ಯೋಗ ಸಿಗಲಿ ಅನ್ನುವಂಥ ಕಾರಣಕ್ಕೆ ನಮ್ಗೆ ಇಂಥ ಒಂದು ಸೌಲಭ್ಯಗಳನ್ನ ನಮ್ಗೆ ಅನುಕೂಲ ಮಾಡೋದು. ಪಂಚ ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು ನಿಮ್ಮೆಲ್ಲರ ಮನೆಗೆ ಮುಟ್ಟಾಕತ್ತಲ್ರಿ. ಬಸ್ದಾಗ ಅಡ್ಡಾಡಕ್ ಆಗೋದು ನಿಮ್ಗೆ ಯಾರು ಗಂಡ್ಮಕ್ಳಿಗೆ ಸಮಸ್ಯೆ ಆಗ್ಯಾವ. ಇರ್ಲಿ. ಗೃಹಲಕ್ಷ್ಮಿ ಬರಾಕತ್ತೈತಲ್ರಿ ಎಲ್ಲರಿಗೂ? ನಿಮಗಲ್ರಿ, ಮನ್ಯಾಗ ಬರಾಕತ್ತಾವಿಲ್ಲ? ಮನ್ಯಾಗ ನಿಮ್ ತಾಯಂದ್ರಿಗೆ ಎಲ್ಲರಿಗೂ ಬರಾಕತ್ತೈತಿಲ್ಲ? ಕರೆಂಟಿಂದ ಕರೆಂಟ್ ಫ್ರೀ ಐತಿ ಮನ್ಯಾಗ. ಈಗ ಯುವ ನಿಧಿ ನನ್ಗೆ ಅರ್ಥ ಆಯ್ತು, ನೀವೆಲ್ಲ ಇನ್ನ ಒಂದು ವರ್ಷ ಆಯ್ತು ನಿಮ್ಗೆ ಫೈನಲ್ ಗ್ರಾಜುಯೇಟ್ ಆಗಿ ಮುಂದೆ ಹೋಗಕ್ಕೆ. ಆದ್ರೆ ನಾವು ಇವತ್ತು ಯಾಕೆ ನಿಮ್ಗೆ ಈ ತರಬೇತಿ ಮಾಡಕತ್ತೀವಿ ಅಂದ್ರೆ, ನೀವು ಇದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ಒಂದು ವರ್ಷದಾಗ ನಿಮ್ಗೆ ಏನೇನ್ ಸಿದ್ಧತೆ ಬೇಕು ಈಗ ಹೇಳಿದ್ರು. ನಿಮ್ದು ಒಂದು ಸೆಲ್ಫಿ ಫೋಟೋ ಇಂದ ನಿಮ್ಗೆ ಒಂದು ಕೆಲಸ ಸಿಗೋದು ತಪ್ಪೈತಂದ್ರ, ನೀವು ನಮ್ಮ ಸಮಾಜದಾಗ ಹೆಂಗಿರ್ಬೇಕು, ಯಾವ ರೀತಿ ರೂಲ್ಸ್ ಫಾಲೋ ಮಾಡಬೇಕು, ಏನ್ ಮಾಡ್ಬೇಕು ಅನ್ನೋದು ನೀವು ಇವತ್ತಿಂದ ಅದನ್ನ ಮಾಡ್ಕೊಂತ ಹೋದ್ರಂದ್ರ ಮುಂದೆ ನಿಮ್ಗೆ ಅರ್ಹತೆ ಇತ್ತು ಅಂದ್ರೆ ನಿಮ್ಗೆ ಅವಕಾಶಗಳು ಸಿಗ್ತಾವ. ನಿಮ್ಗೆ ಅರ್ಹತೆನೇ ಇಲ್ಲ ಅಂದ್ರೆ ಯಾವ ಅವಕಾಶನೂ ನಿಮ್ಗೆ ಒಳಗಿಸ್ಕೊಳಕ ಮಾಡಕ ಸಾಧ್ಯ ಯಾವ ಸರ್ಕಾರಕ್ಕೂ ಆಗುದಿಲ್ಲ. ಅದಕ್ಕ ನಿಮಗೆ ಯಾಕೆ ಇವತ್ತು ನಾವ್ ಹೇಳಕತ್ತೀವಿ ಅಂದ್ರೆ, ನೀವು ಇದನ್ನ ಅರ್ಥ ಮಾಡ್ಕೊಂಡು ಇನ್ನು ಒಂದು ವರ್ಷದಾಗ ನೀವೆಲ್ಲ ಇದಕ್ಕೆ ತಯಾರಿ ಮಾಡ್ಕೊಳ್ಳುವಂತ ಒಂದು ವ್ಯವಸ್ಥೆದಾಗ ತಾವು ಬರ್ಲಿ ಅಂತೇಳಿ ನಾವು ಇವತ್ತು ಈ ತರಬೇತಿ ಮಾಡ್ತೀವಿ. ನಾವು ಬಹಳಷ್ಟು ಜನ ಗ್ರಾಜುಯೇಟ್ ಆದ ತಕ್ಷಣ ನಾವು ಏನ್ ಮಾಡ್ಬೇಕಪ್ಪ, ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಿರುದಿಲ್ಲ. ನಾನು ಅದೇ ಸಂದರ್ಭದಾಗ ನಮ್ಮ ಪಾಲಕರು, ನಮ್ಮ ತಂದೆ ತಾಯಿಯವರು ಏನ್ ನನಗೆ ಹೇಳಿದ್ರೆ ಅದನ್ನ ಮಾಡುವಂತ ವ್ಯವಸ್ಥೆದಾಗಿದ್ದೆ. ಆದ್ರೆ ಇವತ್ತಿನ ಈ ಮೊಬೈಲ್ ಬಂದಾದ್ಮೇಲೆ ಎಲ್ಲ ಕಡೆ ನಾವು ನೋಡ್ಬೋದು.
ಎಲ್ಲದೇವಿ, ಯಾರು ಏನ್ ಮಾಡಕತ್ತಾರ, ನಮ್ಮ ಸೀನಿಯರ್ಸ್ ಏನ್ ಮಾಡಿದ್ರು, ನಮ್ ಕೂಡ ಇದ್ದವ್ರು ಮುಂದೆ ಹೋಗಿ ಅವ್ರು ಏನೇನ್ ಆದ್ರು, ಅಲುಮ್ನ ಏನೇನ್ ಮಾಡ್ಯಾರ, ಇಲ್ಲಿಂದ ಪಾಸ್ಔಟ್ ಆಗಿ ಮುಂದೆ ಹೋದವ್ರು ಏನ್ ಮಾಡ್ಯಾರ, ನಮ್ಮ ಗುರುಗಳು ಯಾರ್ಯಾರು ಕಲ್ಸಾರ, ಅವ್ರ ಒಂದು ಉದಾಹರಣೆಗಳು ಕೊಡ್ತಿರ್ತಾರ ಅವ್ರ ಕ್ಲಾಸ್ದಾಗ.
ಮುಂದೆ ಹೋಗೋಣ. ಅರ್ಧ ಇಡಿ, ಹಾಫ್ ಇಡಿ, ಕರೆಕ್ಟಾಗಿ ಬರ್ತದೆ.
ನೀವ್ ಯಾಕೆ ಹಿಂಗ್ ಓದಾಕತ್ತಿರೋ ಮಾರಾರ, ಚಂದಾಗ್ ಓದ್ರಿ, ಇಲ್ಲಿ ನೋಡ್ರಿ ಹೆಂಗಾಗ್ಯಾರ, IAS ಆಗ್ಯಾರ, IPS ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಡಾಕ್ಟರ್ ಆಗ್ಯಾರ, ಎಲ್ಲ ಆಗ್ಯಾರ ಅಂತ ಗುರುಗಳು ಯಾಕೆ ಹೇಳ್ತಾರ ಅಂದ್ರೆ, ನೀವು ಒಂದ್ ಸ್ವಲ್ಪ ಸೀರಿಯಸ್ ಆಗಿ, ನೀವು ಇವತ್ತಿಂದ ನೀವು ಸೀರಿಯಸ್ ಆಗಕ್ ಶುರು ಮಾಡಿದ್ರಂದ್ರ ನಿಮಗೂ ಒಂದು ಮುಂದಿನ ಭವಿಷ್ಯ ಒಂದು ಒಳ್ಳೆ ಭವಿಷ್ಯ ಇರುತ್ತೆ ಅಂತೇಳಿ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅದಕ್ಕೆ ನೀವು ಈ ಡಿಪ್ಲೊಮಾ ಇದು ನೀವು ಈ ಡಿಗ್ರಿ ಮುಗಿದ ತಕ್ಷಣ ನೀವು ಮತ್ತೆ ಮುಂದೆ ಇಂಜಿನಿಯರಿಂಗ್ ಮಾಡ್ತಿರೋ ಅಥವಾ ಡೈರೆಕ್ಟ್ ಕೆಲ್ಸಕ್ಕೆ ಹೋಗ್ತಿರೋ ಅಥವಾ ಹೊಳ್ಳಿ ಮನೆಗೆ ಹೋಗಿ ವ್ಯವಸಾಯ ಮಾಡ್ತಿರೋ, ಹೊಲ ಮಾಡ್ತಿರೋ, ಯಾವುದು ಏನು ಕಡಿಮೆ ಇರೋದಿಲ್ಲ. ನೀವು ಯಾವ ಕೆಲಸ ನೀವು ಜೀವನದಾಗ ಮಾಡಿದ್ರು ಯಾವುದು ಕಡಿಮೆ ಇಲ್ಲ. ನಮಗೇನ್ ಬರೀ ಡಿಗ್ರಿನೇ ಇರ್ಬೇಕು, ಡಿಗ್ರಿ ಇದ್ರಷ್ಟೇ ಒಂದು ಕೆಲಸ ಮಾಡಕ್ಕಾಕೈತಿ ಅನ್ನುವಂಥದ್ದು ನಮ್ಮ ಸಮಾಜದಾಗ ತಪ್ಪು. ಎಂತೆಂತ ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ಬೋದು, ಎಲ್ಲರ ಹತ್ರ ಡಿಗ್ರಿ ಇರೋದಿಲ್ಲ. ಆದ್ರೆ ನಾವು ವಿದ್ಯೆ ತಗೊಳ್ಳೋದು ನಮಗ ಈ ಸಮಾಜದಾಗ ಹೆಂಗಿರ್ಬೇಕು, ನಾವು ಯಾವ ರೀತಿ ಸಮಾಜದಾಗ ನಡ್ಕೋಬೇಕು ಅನ್ನುವಂಥ ಕಾರಣಕ್ಕೆ ನಾವು ವಿದ್ಯೆ ಕೊಡುವಂತ ಒಂದು ವ್ಯವಸ್ಥೆದಾಗ ನಾವು ಬಂದಿದ್ದೀವಿ. ಆದ್ರ ನಿಮಗ ಬರೇ ನಾವು ಡಿಗ್ರಿ ಕೊಟ್ಟು ಕಳಿಸಿದ ಮೇಲೂ ನಿಮಗೆ ಕೆಲಸ ಸಿಗ್ತೈತೆ ಅನ್ನೋದು ಗ್ಯಾರಂಟಿ ಇರೋದಿಲ್ಲ. ಈ ಕಾರ್ಯಕ್ರಮ ಏನು ಯುವನಿಧಿ ಕಾರ್ಯಕ್ರಮ ಈಗೇನು ಇಷ್ಟೆಲ್ಲ ವಿವರ ಕೊಟ್ರಲ್ಲ, ಡಿಗ್ರಿ ಹೋಲ್ಡರ್ಸ್ಗೆ 3000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1500 ರೂಪಾಯಿ ನಿಮಗ ವೇತನ ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ. ಇದೇ ನಿಮಗ್ ಫಿಕ್ಸ್ ಅಲ್ಲ, 2 ವರ್ಷದ ಮಟ್ಟ ಅಷ್ಟೇ. ನೀವು ಗ್ರಾಜುಯೇಟ್ ಆಗಿ ಮುಂದಿನ ವರ್ಷ ನೀವು ಪಾಸ್ ಆಗಿ ಹೊರಗೆ ಬಂದ ತಕ್ಷಣ ನೀವೇನು ಅರ್ಜಿ ಹಾಕ್ತೀರಿ, ಅರ್ಜಿ ಹಾಕಿದ್ರಷ್ಟೇ ನೀವು ಅರ್ಹರು. ಹೊಳ್ಳಿ ನೀವು ಮುಂದೆ ಮಾಸ್ಟರ್ಸ್ ಡಿಗ್ರಿ ಮಾಡಕ್ ಹೋಗ್ತೀನಿ ಅಥವಾ ಇಂಜಿನಿಯರಿಂಗ್ ಮಾಡಕ್ ಹೋಗ್ತೀನಿ ಅಂತ ನಿಮ್ಗೆ ಅರ್ಹತೆ ಇರೋದಿಲ್ಲ. 6 ವರ್ಷ ನೀವು ಇರ್ಬೇಕಾಕೈತಿ, ನೀವು ಓದಿರ್ಬೇಕಾಕೈತಿ. ಮುಂದೆ ನಿಮಗೆ ಕೆಲಸ ಬೇಕಂದ್ರೆ ನೀವು ಒಂದು ಎಂಪ್ಲಾಯ್ಮೆಂಟ್ ಆಫೀಸಿಗೆ ಯುವ ನಿಧಿ ಕಾರ್ಯಕ್ರಮದಾಗ ನೀವು ಅರ್ಜಿ ಹಾಕಿದ್ರಂದ್ರ ನಿಮ್ಮನ್ನ ವ್ಯವಸ್ಥೆ ಮಾಡಾಕ ನಿಮ್ಗೆ ಎಲ್ಲಾ ತರದ ವ್ಯವಸ್ಥೆ ಮಾಡ್ಲಿಕ್ಕೆ ನಮಗ ಅನುಕೂಲ ಆಗುವಂತ ಒಂದು ವ್ಯವಸ್ಥೆ ಇದೆ. ನೀವು ಅರ್ಜಿ ಹಾಕಿದ ಮೇಲೆ ನಿಮಗೆ ಇಮಿಡಿಯೇಟ್ ನಿಮಗೆ ಕೆಲಸ ಸಿಗ್ತೈತೆ ಅನ್ನೋದನ್ನು ಗ್ಯಾರಂಟಿ ಇರಲ್ಲ ಇವತ್ತು. ಯಾಕಂದ್ರೆ ನಾವು ಬರೀ ಡಿಗ್ರಿ ತಗೊಂಡ್ ಬಂದಾಗ ನಾವು ಬರೀ ಡಿಗ್ರಿ ಸರ್ಟಿಫಿಕೇಟ್ ಮ್ಯಾಗ ನಮ್ಗೆ ಎಲ್ಲಾ ಕಡೆ ಕೆಲಸ ಸಿಗತ್ತೆ ಅನ್ನೋದು ಸ್ವಲ್ಪ ಕಷ್ಟದ ಕೆಲಸ ಇವತ್ತು. ನಾ ಪ್ರಾಕ್ಟಿಕಲ್ ಆಗಿ ನಿಮಗೆ ಹೇಳಕತ್ತೇನೆ. ನಾನು ಇಂಜಿನಿಯರಿಂಗ್ ಮಾಡಿ ನಾವು ನೋಡೇವಿ, ಇಂಜಿನಿಯರಿಂಗ್ ಮಾಡಾದ್ಮೇಲೆ ನಮ್ಗೆ ಯಾರು ಎಷ್ಟು ಮಂದಿ ಬಂದು ನಮ್ಗೆ ಆಫರ್ ಕೊಟ್ರು ಅನ್ನೋದು ನಾವು ನೋಡ್ತಿರ್ತೀವಿ. ನನಗೆ ಎರಡ್ ಮೂರ್ ಕಡೆ ಆಫರ್ ಬಂದಿದ್ದು, ಬಟ್ ಅವ ನನಗೆ ಖುಷಿ ಇರ್ಲಿಲ್ಲ, ನಾನು ತಗೊಳ್ಳಿಲ್ಲ. ಯಾಕಂದ್ರೆ ನನಗ ಗುರಿ ಬೇರೆ ಇತ್ತು. ಆದ್ರೆ ಬಹಳಷ್ಟು ಜನ ನನ್ನ ಕ್ಲಾಸ್ದಾಗ ಇದ್ದವ್ರಿಗೆ ಅಂತ ಒಂದು ಆಫರ್ ಬಂದಿದ್ದಿಲ್ಲ.
ಅದು ಯಾಕಂತೇಳಿ ನಾವಿವತ್ತ ತಿಳ್ಕೊಬೇಕಾಗಿತ್ತು. ನಮಗೆ ಬರೇ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ರೆ ನಮಗೆ ಕೆಲಸ ಸಿಗಲ್ಲ. ಇವ್ರು ಹೇಳಿದ್ರು ತರಬೇತಿ, ಕೌಶಲ್ಯ ತರಬೇತಿ, ಇದು ಬಹಳ ಮಹತ್ವ ಇರುವಂತ ವಿಷಯ. ಅದಕ್ಕೆ ಏನ್ ನಾವು ಸರ್ಕಾರ ಬಂದಾಗ ನಾವು ಬರೀ ಯುವ ನಿಧಿ ಕಾರ್ಯಕ್ರಮ ಅಂತ ಹೇಳಿ 3,000 ರೂಪಾಯಿ, 1,500 ರೂಪಾಯಿ ನಿಮಗ ವೇತನ ಕೊಡುವಂತ ಒಂದು ವ್ಯವಸ್ಥೆ ನಾವು ಮಾಡಿದ್ವಿ. ಆದ್ರೆ ಈಗ ನಮಗ ಎಂಪ್ಲಾಯ್ಮೆಂಟ್ ಆಫೀಸರ್ ಬಂದು ನಿಮಗೆ ಇಲ್ಲೊಂದು ಜಾಬ್ ಫೇರ್ ಮಾಡಿ ನಿಮ್ಗೊಂದು ನಿಮ್ಮ 100 ಮಂದಿಯಾಗ ಒಂದು 10 ಮಂದಿ ಕೆಲಸ ಕೊಟ್ರೆ ನಮ್ಗೆ ಸಮಾಧಾನ ಇಲ್ಲ. ಯಾರು ಮುಂದದಿರಿ, 90+ ಅದಿರಿ, 80+ ಅದಿರಿ, ನಿಮಗೆಲ್ಲಾ ಕೆಲಸ ಎಲ್ಲಾ ಎಜುಕೇಶನ್ ಚಲೋ ಅದಿರಿ, ನಿಮ್ಗೆ ಹೆಂಗಿದ್ರು ಕೆಲಸ ಸಿಕ್ಬಿಡ್ತದೆ. ಆದ್ರೆ ಇನ್ನ ಏನು 80 ಜನ 90 ಜನ ಅದಿರಲ್ಲ, ನಿಮಗ ತರಬೇತಿಗಳು ಕೊಟ್ಟು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಬೇಕು. ನೀವು ಈಗ ಇದನ್ ಮಾಡಕತ್ತೀರಿ, ಡಿಪ್ಲೊಮಾ ಮಾಡಕತ್ತೀರಿ, ಡಿಪ್ಲೊಮಾ ಮಾಡಿದ್ದಕ್ಕೆ ನಿಮಗೆ ಕೆಲಸ ಸಿಗ್ಬೇಕಂದ್ರೆ ನಿಮಗೆ ಏನ್ ಆ ಜಾಬ್ ರಿಕ್ವೈರ್ಮೆಂಟ್ ಏನದ ಅನ್ನೋದು ತಿಳ್ಕೊಂಡು ನಿಮಗೆ ತರಬೇತಿ ನಾವು ಕೊಡಿಸ್ಬೇಕು. ಅದಕ್ಕೆ ಯುವ ನಿಧಿ ಪ್ಲಸ್ ಅಂತ ಹೇಳಿ ಸರ್ಕಾರದವರು ಸ್ಕಿಲ್ ಡೆವಲಪ್ಮೆಂಟ್ ಮೂಲಕ ನಿಮ್ಗೆ ಯಾವ ರೀತಿ ನಾವು ತರಬೇತಿ ಕೊಡಬೇಕು, ನಿಮ್ಗೆ ಆ ಕೆಲಸ ನಿಮ್ಗೆ ನೀವು ಆ ಕೆಲಸಕ್ಕೆ ಬರೇ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ನೀವು ಅರ್ಹರಾಗುದಿಲ್ಲ. ನೀವು ಅಲ್ಲಿ ಅವ್ರ ಎಂಪ್ಲಾಯ್ಮೆಂಟ್ ಅವ್ರು ಕೊಟ್ರಂದ್ರೆ ನಿಮ್ಗೆ ಆ ಕೆಲಸ ಮಾಡಕ್ ಬರ್ತೈತಿ ಇಲ್ಲ ಅನ್ನೋದು ಅವ್ರು ವಿಚಾರ ಮಾಡ್ತಿರ್ತಾರ. ಒಂದು ಇಂಟರ್ವ್ಯೂ ಮಾಡುವಾಗ ನೀವು ಬರೇ ನಿಮ್ ಡಿಗ್ರಿದಾಗ ಎಷ್ಟು ತಗೊಂಡಿರಪ್ಪ, SSLCದಾಗ ಎಷ್ಟು ತಗೊಂಡಿರಿ, PUCದಾಗ ಎಷ್ಟು ತಗೊಂಡಿರಿ, ಇಂಜಿನಿಯರಿಂಗ್ದಾಗ ಎಷ್ಟು ತಗೊಂಡಿರಿ ಅನ್ನೋದು ಯಾರು ಕೇಳೋದಿಲ್ಲ. ಅವ್ ನೀವು ಸರ್ಟಿಫಿಕೇಟ್ ಕೊಟ್ಟಿರ್ತೀರಲ್ಲ, ಅದನ್ನ ನಾನೇ ನೋಡ್ಕೊಂಡು ಓದ್ಕೊಂಡ್ಬಿಡ್ಬೋದು. ಆದ್ರ ನಿಮ್ಮ ಹತ್ರ ಏನು ಸ್ಕಿಲ್ ಅದಾವ, ನೀವು ಏನು ಮಾಡ್ಬೋದು, ನಿಮ್ಮ ಹತ್ರ ಏನೇನ್ ನಿಮ್ಮ ಕೈಲಿ ಏನೇನ್ ಆಕ್ಕೇತಿ ಅನ್ನೋದನ್ನ ನೋಡಿ ಅವರು ನಿಮ್ಮನ್ನ ಜಾಬ್ ಕೊಡುವಂತ ಒಂದು.